ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ: ಎನ್ನ ನಡೆಯೊಂದು ಪರಿ, ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡರೆ, ನುಡಿಗೆ ತಕ್ಕ ನಡೆಯ ಕಂಡರೆ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ತನ್ನೊಳಗಿಪ್ಪಯ್ಯ ಗಿಪ್ಪನಯ್ಯ, ಕೂಡಲ ಸಂಗಮ ದೇವ ತನ್ನೊಳಗಿಪ್ಪನಯ್ಯ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಈ ವಚನದ ಭಾವಾರ್ಥ ನೋಡಿದಾಗ ಏನು ಅರ್ಥ ಆಗುತ್ತೆಪ್ಪ ಅಂದರೆ, ನಮ್ಮನ್ನು ನಡೆಯುವ ಒಂದು ಪರಿ ಅಂದರೆ ನಾವು ನಡೆಯುವುದು ಒಂದು, ನುಡಿಯುವುದು ಒಂದು. ನಾವು ಯಾವ ರೀತಿ ನಡೀತೀವಿ ಆ ರೀತಿ ನುಡಿಯೋದಿಲ್ಲ, ಯಾವ ರೀತಿ ನುಡಿತೀವಿ ಆ ರೀತಿ ನುಡಿಯೋದಿಲ್ಲ. ಅಂದರೆ ನಮ್ಮೊಳಗೆ ನಾವು ಶುದ್ಧವಿಲ್ಲ. ನಾವು ಆಡುವಂತಹ ಮಾತು, ನಾವು ನಡೆಯುವಂಥ ಕೆಲಸ ಯಾವುದಕ್ಕೂ ಸಂಬಂಧವಿಲ್ಲ. ನಾವು ಮನಸ್ಸಿನಲ್ಲಿ ಇರೋದೊಂದು, ಹೊರಗಡೆ ತೋರಿಸೋದೊಂದು. ಸೊ ಈ ಇದ್ದಾಗ ಏನಾಗುತ್ತೆ, ಬೇರೆಯವರಿಗೆ ದಾರಿ ತೋರಿಸೋಕ್ಕಾಗಲ್ಲ. ಮೊದಲು ನಾವು ನಮ್ಮ ನಡೆ ಶುದ್ಧವಿದ್ದಾಗ ಏನಾಗುತ್ತೆ, ಎದುರುಗಡೆ ಇರುವಂಥವರು ನಮ್ಮನ್ನು ಕಂಡು ಗೌರವಿಸುತ್ತಾರೆ. ಸೊ ಅದೇ ರೀತಿ ಬಸವಣ್ಣ ಹೇಳ್ತಾರೆ, ನುಡಿಗೆ ತಕ್ಕ ನಡೆ ಕಂಡರೆ, ಯಾವ ರೀತಿ ನಾವು ನುಡಿತೀವಿ, ನಮ್ಮ ಮಾತು ಆಚರಣೆ ಯಾವ ರೀತಿ ಇರುತ್ತೆ, ಅದೇ ರೀತಿ ನಡೆದಾಗ ಏನಾಗುತ್ತೆ ಅಂತಂದರೆ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವನವರು ತನ್ನೊಳಗೆ ಇಪ್ಪನಯ್ಯ ಅಂದರೆ ನಡೆಗೆ ತಕ್ಕ ನುಡಿ ಇದ್ದರೆ ನಾವು ಆಡೋ, ನಾವು ಕೆಲವರು ಏನು ಮಾಡ್ತಾರೆ, ತೋರಿಕೆಗೆ ಒಂದು ಹೇಳ್ತಾರೆ. ಅಂದರೆ ನಾನು ಅಷ್ಟು ಮಾಡ್ತೀನಿ, ಇಷ್ಟು ದಾಸೋಹ ಮಾಡ್ತೀನಿ, ಅಷ್ಟು ಕೊಡ್ತೀನಿ, ಇಷ್ಟು ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ಅದು ಆಚರಣೆಯಲ್ಲಿ ತರುವುದಿಲ್ಲ. ಇದೇ ಬೇಡ ಅನ್ನೋದು. ನೀವು ಎಷ್ಟು ಮಾಡ್ತೀರ ಅಷ್ಟು ಹೇಳಿ, ಅದಕ್ಕೆ ಜಾಸ್ತಿ ನೀವು ಹೇಳಕ್ಕೆ ಹೋಗಬೇಡಿ. ನಿಮ್ಮ ಕೈಲಾದಷ್ಟು ಮಾಡಿ, ಇಷ್ಟೇ ಅಂತಲ್ಲ, ಯಾವ ರೀತಿ ನಡೀತೀರಿ ಅದೇ ರೀತಿ ನಡೀರಿ ಅಂಥೇಳಿ ಬಸವಣ್ಣನವರು ಹೇಳ್ತಾರೆ. ಸೊ ಶರಣು ಶರಣಾರ್ಥಿಗಳು.